ಸುತ್ತೋಲೆಯನ್ನು ಕೂಡ ಹೊರಡಿಸಿದ್ದಾರೆ. ಪೌತಿ ಮತ್ತು ವಾರಸ ಖಾತೆ ಆಂದೋಲನ ಸರ್ಕಾರದ ಒಂದು ಕಾರ್ಯಕ್ರಮ. ಇದರ ಉದ್ದೇಶ ತಮಗೆಲ್ಲರಿಗೂ ಗೊತ್ತಿರಂಗೆ ಎಲ್ಲ ಅಧಿಕಾರಿಗಳೇ ತಮ್ಮ ಬಳಿಗೆ ಬಂದು ಪೌತಿ ಖಾತೆಯನ್ನು ಮಾಡುವಂತ ಕಾರ್ಯಕ್ರಮ. ನಮ್ಮ ಸಚಿವರಾದ ಕೃಷ್ಣ ಬೈರೇಗೌಡರು ಬಹಳಷ್ಟು ಸುಧಾರಣೆಯನ್ನ ನಮ್ಮ ರೆವಿನ್ಯೂ ಇಲಾಖೆಯಲ್ಲಿ ಬಹಳಷ್ಟು ಸುಧಾರಣೆಗಳು ಕೂಡ ತಂದಿದ್ದಾರೆ. ಅದೇ ರೀತಿ ಏನು ಕೃಷಿ ಜಮೀನು ಮಾಲೀಕರು ಮರಣ ಹೊಂದಿದ ನಂತರ ಅದರ ವಾರಸುದಾರ ಯಾರಿಗೆ ಸೇರ್ಬೇಕು ಅದನ್ನ ಕೊಡುವಂತ ಕೆಲಸನ ಸರ್ಕಾರ ಮಾಡಿ ಮುಂದೆ ಬಂದಿದೆ. ಅದೇ ರೀತಿ ಇವತ್ತೆಲ್ಲ ನಮ್ಮ ಹಾಸನ ತಾಲೂಕಿನ ಎಲ್ಲ ಇದನ್ನು ಕೂಡ ಇವತ್ತು ತಗೊಂಡು ಅರ್ಜಿನ ತಗೊಂಡು ಶೀಘ್ರದಲ್ಲೇ ತಮ್ಮ ಹೆಸರಿಗೆ ಪಾಣಿನ ಬರುವಂತ ಕೆಲಸನ ಶೀಘ್ರದಲ್ಲೇ ಮಾಡಿಕೊಡ್ತಾರೆ. ಹಿಂದೆ ಹಲವಾರು ರೈತರು ಕೂಡ ದುರಸ್ತಿ ಬಗ್ಗೆ ಕೇಳ್ತಾ ಇದ್ರು. ಈಗಾಗಲೇ ನಮ್ಮ ಹಾಸನ ತಾಲೂಕಿನಲ್ಲಿ ನಮ್ಮ ತಹಸೀಲ್ದಾರ್ ಆಫೀಸಿಂದ 6,500 ಅರ್ಜಿ ಈಗಾಗಲೇ ADLR ಆಫೀಸ್ಗೆ ಹೋಗಿದೆ. ಅವ್ರು ಈಗಾಗಲೇ 2,500 ಅರ್ಜಿನ ವಿಲೇವಾರಿ ಮಾಡಿದ್ರೆ ಎಲ್ಲ ದುರಸ್ತರ ಮುಗಿಸಿ 1 to 5 ಮುಗಿಸಿ ದುರಸ್ತು ಕೆಲಸ ನಡೆದು RTC ಕೂಡ ಬರ್ತಾ ಇದೆ ಹೆಸರು. ಇನ್ನೂ 4,000 ಕೂಡ ಅಪ್ಲಿಕೇಶನ್ಗಳು ಪೆಂಡಿ ಇದೆ, ಶೀಘ್ರದಲ್ಲಿ ಆಗುತ್ತೆ. ಏನಾಗಿದೆ, ಸಾಗುವಳಿ ಚೀಟಿ ಮತ್ತು ಪ್ರತಿಯೊಂದು ರೆಕಾರ್ಡ್ಸ್ ಇದ್ರೆ ಅದು ಬೇಗ ಅದನ್ನ ಮಾಡ್ಕೊಡ್ತಾರೆ. ಯಾವ್ದು ರೆಕಾರ್ಡ್ಸ್ ಇಲ್ಲ ಅದು ಮಿಸ್ಸಿಂಗ್ ರೆಕಾರ್ಡ್ಸ್ ಹೋಗಿ ಒಂದು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿನ DC ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಯಾರ ಹತ್ರ ಸಾಗುವಳಿ ಚೀಟಿ ಮತ್ತು ರೆಕಾರ್ಡ್ಸ್ಗಳಿರಲ್ಲ ಅದೆಲ್ಲ DC ಹತ್ರಕ್ಕೆ ಹೋಗಿ ತದನಂತರ ಅದು ಕೂಡ ದುರಸ್ತಿ ಆಗುತ್ತೆ. ಸ್ವಲ್ಪ ಅದಕ್ಕೆ ಕಾಲಾವಕಾಶ ಸಮಯ ಬೇಕಾಗುತ್ತೆ. ಯಾರು ಗಾಬರಿ ಆಗೋದು ಬೇಡ, ಯಾಕೆಂದ್ರೆ ಪ್ರತಿಯೊಂದು ಕೂಡ ತಾವು ಬೇಡ ಅಂದ್ರೂ ಕೂಡ ದುರಸ್ತಿ ಆಗೋದು ಸರ್ಕಾರದಿಂದ ಅದು ಆಟೋಮೆಟಿಕ್ ಆಗಿ ದುರಸ್ತಿ ಆಗೋಂಥ ಕೆಲಸ ಸಚಿವರು ಈಗಾಗಲೇ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ವಿಚಾರಕ್ಕೆ ತಾವೆಲ್ಲ ಬಂದಿದ್ದೀರಿ. ನಮ್ಮ ತಹಸೀಲ್ದಾರ್ ಮೇಡಮ್ ಕೂಡ ಬಹಳ ಕ್ರಿಯಾಶೀಲರಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. DT ಸಾಹೇಬ್ರು ಇರ್ಬೋದು, ಎಲ್ಲ ರೆವೆನ್ಯೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಸ್ವಲ್ಪ ಕಾಲಾವಕಾಶ ಕೊಡಬೇಕಾಗತ್ತೆ. ತಾವು ಕೂಡ ಅವ್ರಿಗೆ ಒತ್ತಡ ನೀಡಬೇಡಿ, ಯಾಕಂದ್ರೆ ಅವರು ಕೂಡ ತಮ್ಮ ಕೆಲಸ ಮಾಡ್ಲಿಕ್ಕೆ ಅವರು ಕೂಡ ಮುಂದೆ ಬಂದು ಪಂಚಾಯತಿ ಹೋಬಳಿ ಮಟ್ಟಕ್ಕೆ ಬಂದು ಇವತ್ತು ಕೆಲಸ ಮಾಡ್ಕೊಡ್ತಾರೆ. ಹಾಗಾಗಿ ಪ್ರತಿಯೊಂದು ಇದನ್ನು ಕೂಡ ಮಾಡ್ಕೊಡ್ತಾರೆ. ತಾವು ಕೂಡ ಸಮಾಧಾನವಾಗಿ ಅರ್ಜಿನ ಕೊಡಿ, ಅವರು ಕೂಡ ಸ್ವೀಕರಿಸಿ ಏನ್ ಕೆಲಸ ಆಗಬೇಕು ಎಲ್ಲ ಕೂಡ ಮಾಡ್ಕೊಡ್ತಾರೆ. ಈಗಾಗಲೇ ಕೃಷಿ ಸಂಬಂಧಪಟ್ಟಂಗೆ ತಮ್ಗೆಲ್ಲ ಗೊತ್ತಿರಾಗೆ ಜೋಳದ ಮೆಕ್ಕೆಜೋಳ ಏನು ಕಾಯಿಲೆನ ಬಂದಿದೆ, ರೋಗ ಬಂದಿದೆ, ಅದಕ್ಕೂ ಕೂಡ ತಾವೆಲ್ಲ ಏನು ನಮ್ಮ ಅಗ್ರಿಕಲ್ಚರ್ ಇಲಾಖೆಯವರು, ಕೃಷಿ ಇಲಾಖೆಯವರು ಏನು ಅವರ ಸಲಹೆನ ಸೂಚನೆಯನ್ನ ಕೊಡ್ತಾರೆ, ಅದೇ ರೀತಿ ತಾವು ಕೂಡ ಬೆಳೆನ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಾವೆಲ್ಲ ಸಮಾಧಾನದಿಂದ ಅರ್ಜಿಗಳನ್ನ ಕೊಡಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ಒಂದು ನಮ್ಮ ಖಾತೆ ಸಂಬಂಧಪಟ್ಟಂಗೆ ಇದಿರ್ಬೋದು, ಪೌತಿ ಖಾತೆ ಇರ್ಬೋದು ಮತ್ತು ಏನು ದುರಸ್ತಿನ ಸಂಬಂಧಪಟ್ಟಂಗೆ ಎಲ್ಲಾ ಕೆಲಸಗಳು ಕೂಡ ಖಂಡಿತವಾಗಿ ಆಗುತ್ತೆ ಅಂತ ಹೇಳಿ ಮತ್ತೊಮ್ಮೆ ತಮಗೆಲ್ಲರೂ ಇಲ್ಲಿ ಬಂದಿರ್ತ ಎಲ್ಲ ರೈತರು ಮತ್ತು ಎಲ್ಲ ನಮ್ಮ ನಾಗರಿಕರಿಗೆಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.